ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ramachari ಧಾರಾವಾಹಿಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಮಾನ್ಯತಾ ಈ ಕಡೆ ramachariನ ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಶೂಟ್ ಮಾಡೋದಕ್ಕೆ ಅಂತೇಳಿ ಪ್ರಯತ್ನ ಪಡ್ತಾ ಇರಬೇಕಾದ್ರೆ ಈ ಕಡೆ ನೋಡು, ನಿನ್ನ ಸಾಯಕ್ಕೆ ಮುಂಚೆ ಹೆಂಗೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ, ಈಗ ನೀನು ಸತ್ತ ಆದಮೇಲೆ ಏನೇನೆಲ್ಲ ಆಗುತ್ತೆ ಅಂತ ನಾನು ನಿನ್ಗೆ ಹೇಳಬೇಕು ಅಂತೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅವನು ಏಜ್ ಇದ್ದನು, ಮೇಡಮ್ ಅವನು ಸಾಯಿಸಿ ಫಸ್ಟು, ಸಾಯಿಸ್ತಾನೆ, ನೀವು ಇಷ್ಟೊಂದೆಲ್ಲ ಮಾತಾಡೋ ಅವಶ್ಯಕತೆ ಇದೆಯಾ, ಅವನು ಅವನನ್ನು ಸತ್ತ ಮೇಲಿಂದ ಅವನಿಗೆ ಪಿಂಡ ಬಿಡ್ತಾನೆ ನೋಡಿ, ಅವಾಗ ಬೇಕಾದರೆ ಹೇಳಿ, ಅದು ಬಿಟ್ಟು ಇವಾಗೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಈಗ ಯಾರಾದರೂ ಬಂದರೆ ಏನು ಮಾಡ್ತೀರಾ ಹೇಳಿ ನೀವು ಅಂತ ಹೇಳಿ ಈ ಕಡೆ ಮಾನ್ಯತೆನ ಕೇಳ್ತಿರ್ಬೇಕಾದ್ರೆ ಹೌದು ನೀನು ಹೇಳೋದು ಸರಿ ಅಂತ ಹೇಳ್ಬಿಟ್ಟು ಈ ಕಡೆ ಅವನ ಕೊಲೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾ ಇರಬೇಕಾದ್ರೆ ನೋಡು, ನೀನು ನೀನು ಉಳಿಬಾರ್ದು, ನಿನ್ನ ಮಗುನೂ ಉಳಿಬಾರ್ದು, ನನ್ನ ಮಗಳು ಅಷ್ಟೇ ಉಳಿಬೇಕು, ಅವಳು ಮಾತ್ರ ರಾಣಿ ಥರ ಇರಬೇಕು, ಅಷ್ಟೇ ನನಗೆ ಬೇಕಾಗಿರೋದು, ಅದಕ್ಕೋಸ್ಕರ ನಿನ್ನನ್ನು ಕೊಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ramachariಗೆ ಹೇಳ್ತಾ ಇರ್ತಾಳೆ. ಮೇಡಮ್ ಸಾಕು ಮೇಡಮ್, ನಿಲ್ಲಿಸಿ ಮೇಡಮ್, ಅವಾಗಿಂದ ಇದನ್ನೇ ಹೇಳ್ತಾ ಇದ್ದೀರಾ, ಅವ್ನಿಗೆ ಫಸ್ಟು ಸಾಯಿಸಿ, ಇಲ್ಲಾಂದರೆ ಯಾರಾದರೂ ಬಂದರೆ ಏನಾದರೂ ತೊಂದರೆ ಆಗುತ್ತೆ, ಅವ್ನಿಗೆ ಸಾಯಿಸ್ತಾರೆ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇದೆಯಾ ಅಂತ ಹೇಳ್ಬಿಟ್ಟು ಈ ಕಡೆ ಏಜನ್ನು ಕೇಳಕ್ಕೆ ಹೇಳ್ತಿರ್ತಾನೆ. ಇಲ್ಲ ನೀನು ಸಾಯಿಸ್ತಾರೆ, ಇಲ್ಲ ನಾನೇ ಕೋಲ್ ತೊಗೊಂಡು ಅವನು ಹೊಡೆದು ಹೊಡೆದು ಸಾಯಿಸ್ಲಾ ಅಂತೇಳಿ ಅವನು ಕೂಡ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ramachari ಏನು ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಈ ಕಡೆ ಚಾರುನು ಕಾಲ್ ಮಾಡ್ತಾಳೆ. ಮೇಡಮ್ ಇವನು ಉಸಿರೇ ಇಲ್ಲಿ ಹೋಗ್ತಿರ್ಬೇಕಾದ್ರೆ ನಿಮ್ಮ ಮಗಳನ್ನ ಹೆಸ್ರನ್ನ ಇಲ್ಲಿ ಅವನು ಉಸಿರೇ ಅಂತೇಳಿ ಸೇವ್ ಮಾಡ್ಕೊಂಡಿದ್ದಾನೆ ಅಂತೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ಏಜನು ಕೂಡ ನನ್ನ ಮಗಳು ಇಷ್ಟೊಂದಲ್ಲಿ ಫೋನ್ ಮಾಡಿದ್ದಾಳೆ ಅಂತ ಅಂದರೆ ಕೊಡಿಲ್ಲ ಫೋನ್ ಅಂತ ಹೇಳ್ಬಿಟ್ಟು ಇಸ್ಕೊಂಡು ನೋಡು ನನ್ನ ಮಗಳನ್ನ ಇದ್ದೇ ಕೊನೆ ಸಲ ಲಾಸ್ಟಿಗೆ ನೋಡ್ಕೊಬಿಡು ಅವಳ ಮುಖನ ಅಂತ ಹೇಳ್ಬಿಟ್ಟು ಅವನ ಮುಖದ ಹತ್ರ ಅವನ ಫೋನ್ ಇಟ್ಬಿಟ್ಟು ಅವಳ ಫೋಟೋ ತೋರಿಸ್ತಾ ಇರ್ತಾನೆ ನೋಡು ಅಂತ ಹೇಳ್ಬಿಟ್ಟು. ಈಗ ramachariನೂ ಕೂಡ ಅವಳ ಫೋಟೋನ ನೋಡ್ಕೊಂಡಿರ್ಬೇಕಾದ್ರೆ ನಿನಗೆ ಅವಳಿಗೆ ಅವಳ ಹತ್ರ ಮಾತಾಡೋ ಇನ್ನೂ ಇದು ಕೊಟ್ಟಿಲ್ಲ, ನಾನು ಬರೀ ನೋಡು ಅಂತ ಹೇಳಿದ್ದಷ್ಟೇ, ಅವಳ ಮುಖ ನೋಡಿದೆ ತಾನೆ ಅಷ್ಟೇ ಬಿಟ್ಬಿಡು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ramachari ಬೇರೆ ಯಾಕೋ ಫೋನ್ ತೆಗಿತಿಲ್ಲ, ಅವನಿಗೇನಾದರೂ ತೊಂದರೆ ಇದೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಈ ಕಡೆ ಚಾರುನು ಕೂಡ ಯೋಚನೆ ಮಾಡ್ತಿರ್ತಾಳೆ. ಅವನಿಗೇನಾದರೂ ತೊಂದರೆ ಆಗಿಬಿಟ್ಟು ಯಾಕೆ ಫೋನ್ ramachari phone receive ಮಾಡ್ತಿಲ್ಲ ಅಂತ ಹೇಳಿ ಈ ಕಡೆ ಅವಳು ಕೂಡ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಇವಳನ್ನ ಸಾಯಿಸೋದಕ್ಕೆ ಅಂತೇಳಿ ಪ್ರಯತ್ನ ಪಡ್ತಿರ್ತಾನೆ ರಾಮ ಮಾನ್ಯತನು ಕೂಡ ಈ ಕಡೆ ramachariನ ಸಾಯಿಸೋಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಇಲ್ಲ ramachari ಏನೋ ಒಂದು ಅಪಾಯ ಆಗಿದೆ, ಅದಕ್ಕೆ ಅವ್ನು ಫೋನ್ ರಿಸೀವ್ ಮಾಡ್ತಿಲ್ಲ, ಇದಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ ಅಂತೇಳಿ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಕಡೆನೂ ನೋಡ್ತಾ ಇರ್ತಾಳೆ. ಈ ಕಡೆ ಚಾರುನು ಕೂಡ ಇವಳನ್ನ ಇವಳನ್ನ ಸಾಯಿಸೋಕ್ಕೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಿರ್ಬೇಕಾದ್ರೆ ಮಾನ್ಯತನು ಕೂಡ ಈ ಕಡೆ ಚಾರುನು ಕೂಡ ಏನು ಮಾಡೋದಂತ ಯೋ ನೋಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ಗ್ಲಾಸಿನ ಲೋಟ ಸಿಗುತ್ತೆ. ಸೊ ಅದನ್ನು ತೊಗೊಂಡು ಅವಳು ಕೂಡ ಅಲ್ಲಿನ ಗೋಡೆಗೆ ಹೊಡೆದ್ಬಿಟ್ಟು ಅದನ್ನು ಚೂರು ಇಟ್ಕೊಂಡು ಅವಳು ಕೈನ ಕುಯ್ಕೊತಾಳೆ. ಕೈನ ಕುಯ್ಕೊಂಡು ಮೇಲಿಂದ ಆ ರಕ್ತ ಬರ್ತಿರೋದನ್ನ ನೋಡಿಬಿಟ್ಟು ಅವಳು ಕೂಡ ಮನಸ್ಸಿಗೆ ತಡಿ ತಡೆಯೋಕ್ಕಾಗ್ತಿರೋಷ್ಟು ನೋವಾಗ್ತಿರೋದು ಅವಳು ಕೂಡ ಆ ಕುಂಕುಮನ ಅದನ್ನೇ ಕುಂಕುಮನ ಥರ ರಕ್ತನೇ ಕುಂಕುಮ ಥರನೇ ಅವಳು ಹಣೆಗೆ ಹಿಡ್ಕೊತಾಳೆ. ಆವಾಗ ಈ ಕಡೆ ಚ ಈ ಕಡೆ ramachariಗೆ ಒಂಥರ ಶಕ್ತಿ ಸಿಕ್ದಂಗೆ ಆಗುತ್ತೆ. ಅವಳ ಹಣೆಗೆ ಯಾವಾಗ ಕುಂಕುಮ ಥರ ಆ ರಕ್ತ ಹಿಡ್ಕೊತಾಳೆ ಆವಾಗ ಅವಳಿಗೆ ಮನಸ್ಸಿಗೂ ಅವಳಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ramachariಗೆ ಇನ್ನೇನು ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಚಾರುನು ಕೂಡ ಸಮಾಧಾನ ಆಗಿರ್ಬೇಕಾದ್ರೆ ಈ ಕಡೆ ಈ ಕಡೆ ramachariಗೆ ಏನೋ ಒಂಥರ ಶಕ್ತಿ ಸಿಕ್ದಂಗೆ ಆದ್ಮೇಲಿಂದ ಅಲ್ಲಿರೋ ಮ್ಯಾಟ್ನ ಎಳ್ದ್ಬಿಡ್ತಾನೆ. ಅದ್ರ ಮೇಲೆ ಈ ಕಡೆ ಮಾನ್ಯತೆ ನಿಂತಿರ್ತಾಳೆ. ಆ ಮ್ಯಾಟ್ನ ಎಳ್ದಿದ ತಕ್ಷಣ ಮಾನ್ಯತೆ ಕೂಡ ಹಿಂದ್ಗಡೆ ಬಿದ್ದೋಗ್ತಾಳೆ. ಇವಳನ್ನ ಇಟ್ಕೊಂಡು ಇವಳು ನನ್ನೇ ಸಾಯ್ಸೋಕ್ಕೆ ಪ್ರಯತ್ನ ಪಟ್ಟೆ ಅಲ್ವಾ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೊಡಿತಾನೆ ಮಾನ್ಯತನ.
ನೀನು ಒಂದು ಹೆಣ್ಣ ಅಂತ ಹೇಳ್ಬಿಟ್ಟು ಅವನಿಗೆ ಈ ಮಾನ್ಯತೆಗೆ ತುಂಬ ಚೆನ್ನಾಗಿ ಹೊಡಿತಾ ಇರಬೇಕಾದ್ರೆ ಈ ಕಡೆ ಏಜನು ಕೂಡ ಆ ಕಡೆ ಬಿದ್ದೋಗ್ಬಿಡ್ತಾನೆ. ಅವನನ್ನು ಕೂಡ ನೀನು ಒಂದು ಹೆಣ್ಣ, ನಿನಗಷ್ಟು ಗೊತ್ತಾಗಲ್ವಾ, ನೀನು ನನ್ನ ಸಾಯಿಸ್ತೀನಿ ಅಂತ ಅಂದರೆ ನಾನು ಅಲ್ಲಿ ತನಕ ಸುಮ್ಮನೆ ಇದ್ದೆ, ಯಾವಾಗ ನೀನು ನನ್ನ ಮಗುನೂ ಸಾಯಿಸ್ತೀನಿ ಅಂತ ಅಂದಲೆ ಇನ್ನೂ ಕಣ್ಣು ಬಿಡ್ತೀರಾ ಆ ಮಗುನೂ ಸಾಯಿಸ್ತೀನಿ ಅಂತೀಯಲ್ಲ, ನೀನು ಒಂದು ಹೆಣ್ಣ ಅಂತೇಳಿ ಬೈತಿರ್ತಾರೆ. ಕ್ಷಮಿಸ್ಬಿಡಿ, ನೀವು ಯಾರಾದರೂ ಹೆಣ್ಮಕ್ಳು ಇದನ್ನೆಲ್ಲ ನೋಡ್ತಿದ್ರೆ ಇವಳು ಹೆಣ್ಣಲ್ಲ ಎಮ್ಮಾರಿ, ಎಮ್ಮಾರಿ ಥರ ಈ ಥರ ಇರಬೇಕಾದವ್ರನ್ನ ನಾವು ಏನು ಮಾಡಬೇಕು ಹೇಳಿ ಅಂತ ಹೇಳಿ ಅವಳನ್ನ ಚೆನ್ನಾಗಿ ಹೊಡಿತಾನೆ. ಹೇಗೆ ಅಂತ ಅಂತೆ ಅವಳ ಮುಖದಲ್ಲಿ ಫುಲ್ಲು ಬರೆ ಬರಬೇಕು ಆ ಥರ ಹೊಡಿತಾ ಇರ್ತಾನೆ. ನೀನು ಇರಬಾರ್ದು ಈ ಭೂಮಿ ಮೇಲೆ, ನೀನು ಇದ್ದಷ್ಟು ಇದ್ದ ಏನು ಎಲ್ಲರಿಗೂ ತೊಂದರೆ ಆಗ್ತಿದ್ದಂಗೆ ಅಂತ ಹೇಳ್ತಿರ್ಬೇಕಾದ್ರೆ ಹಿಂದೆಯಿಂದ ಬಂದು ಈ ಕಡೆ ಏಜನ್ನು ಕೂಡ ಹೊಡ್ಯಕ್ಕೆ ನೋಡ್ತಿರ್ಬೇಕಾದ್ರೆ ನೋಡು ಗಂಡಸ್ತನ ಇರೋನು ಯಾವತ್ತಿದ್ರೂ ಮುಂದೆ ಬಂದು ಹೊಡಿತಾನೆ, ಹಿಂದೆಯಿಂದ ಹೊಡಿಯಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಏಜಿಗೂ ಕೂಡ ಹೇಳ್ತಾ ಇರ್ತಾನೆ. ಏಜು ಕೂಡ ನೀನು ಇವಳ ಜೊತೆ ಇರೋದಕ್ಕೆ ನೀನು ಲಾಯಕ್ಕಲ್ಲ, ನೀನು ಈ ಭೂಮಿ ಮೇಲೆ ಇರೋದಕ್ಕೂ ನೀನು ಲಾಯಕ್ಕಲ್ಲ ಅಂತ ಹೇಳ್ಬಿಟ್ಟು ಆ ಕೋಲನ್ನ ತೊಗೊಂಡು ಅವನ ತಲೆ ಮೇಲೆ ಹೊಡಿತಾನೆ. ಅವನು ಕೂಡ ಈ ಕಡೆ ಏಜನ್ನು ಕೂಡ ಅವ್ನು ಅವನ ಹೊಡೆಯೋದನ್ನ ಅವ್ನು ತಪ್ಪಿಸ್ಕೊಳಕ್ಕಾಗ್ದೇ ಅವನು ಕೂಡ ಅಲ್ಲಿಂದ ಬಿದ್ದೋಗ್ಬಿಡ್ತಾನೆ. ಅವನು ಕೂಡ ಸೋಫಾ ಮೇಲೆ ಏಟು ಹೊಡೆದಿದ ತಕ್ಷಣ ಅವನು ಕೂಡ ಅಲ್ಲಿಂದ ಕುಸಿದು ಬೀಳ್ತಾನೆ. ಅವನನ್ನು ಕೂಡ ಈ ಕಡೆ ಮಾನ್ಯತನ ಎಷ್ಟೇ ಹೊಡೆದ್ರೂ ಬಿಡ್ತಾನೆ ಇರಲಿಲ್ಲ. ಮಾನ್ಯತನ ಕೇಳ್ ಕೇಳ್ತಾನೆ ಇರ್ತಾನೆ, ಎಲ್ಲಿ ಮುರಾರಿ ಎಲ್ಲಿ ಮುರಾರಿನ ಎಲ್ಲಿ ಸಿಗ ಎಲ್ಲಿ ಬಚ್ಚಿಟ್ಟಿದೆ ಹೇಳು ಅಂತ ಹೇಳ್ತಿರ್ತಾನೆ. ನೀನು ಈ ಶೂಟ್ ಅಂದರೆ ಈ ಗನ್ನಿಂದನೇ ಇಷ್ಟೊಂದೆಲ್ಲ ಆಟ ಆಡಿದೆ ಅಲ್ವಾ, ಈ ಗನ್ ಇಟ್ಕೊಂಡು ಏನು ಮಾಡ್ತೀಯ ನೀನು, ಎಷ್ಟಂತ ಎಷ್ಟು ಜನನಂತ ಆಟ ಆಡಿಸ್ತೀಯ ನೀನು, ನೋಡು ಈ ಗನ್ ಇಟ್ಕೊಂಡು ನಾನು ಇವಾಗ ನಾನು ನಿನ್ನ ಆಟ ಆಡಿಸ್ತೀನಿ ಅಷ್ಟೇ, ಅಷ್ಟೇ ಜೀವನ ನೋಡು, ನಿನ್ನ ಒಂದಿನ ನಿನ್ನ ಟೈಮ್ ಇರುತ್ತೆ, ಇನ್ನೊಂದು ದಿನ ನನ್ನ ಟೈಮ್ ಇರುತ್ತೆ, ನಿಜ ಹೇಳು ಮುರಾರಿ ಎಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಆ ಗನ್ ತೋರಿಸ್ಬಿಟ್ಟು ಈ ಕಡೆ ಮಾನ್ಯತನಿಗೆ ಎದುರಿಸ್ತಾ ಇರ್ತಾನೆ. ಮುರಾರಿ ಎಲ್ಲಿದ್ದಾನೆ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಮುರಾರಿ ಆ ರೂಮಲ್ಲಿದ್ದಾನೆ ಹೋಗು ಅಂತ ಹೇಳಿ ಕಳಿಸ್ತಾಳೆ. ಮುರಾರಿನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ramachari ಆ ರೂಮಿಗೆ ಬಂದಾಗ ಮುರಾರಿ ತುಂಬ ಪ್ರಜ್ಞೆ ತಪ್ಪಿಟ್ಟಿರ್ತಾನೆ. ಅವನಿಗೆ ಎಚ್ಚರನೂ ಕೂಡ ಆಗ್ತಿರಲ್ಲ. ಈ ಕಡೆ ಕಾ ಘಾಟ್ ಘಾಟ್ ಥರ ಅನಿಸ್ತಿರುತ್ತೆ. ಈ ಕಡೆ ರಾಮಾಚಾರಿಗೂ ತುಂಬ ಕೆಮ್ತಾ ಇರ್ತಾನೆ ಆ ರೂಮಲ್ಲಿ ಇದ್ಬಿಟ್ಟು, ಇಲ್ಲಿದ್ದರೆ ತೊಂದರೆ ಆಗುತ್ತೆ, ರಾಮ್ ಮುರಾರಿನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮುರಾರಿನ ಅಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ನೋಡ್ತಿರ್ತಾರೆ ಆ ರೂಮಿಂದ. ಈ ಕಡೆ ಚಾರು ಕೂಡ ಒಬ್ಬಳೇ ಓಡಾಡ್ತಿರ್ತಾಳೆ. ಈ ಕಡೆ ಸೆಕ್ಸನೋ ಮನೆ ಹತ್ರ ಓಡಾಡ್ತಾ ಇರಬೇಕಾದ್ರೆ ಸೆಕ್ಸನೋ ಕೂಡ ಅವನು ಕೂಡ ಹೇಳ್ತಾ ಇರ್ತಾನೆ, ನೋಡು ಇದೊಂದು ಆಸ್ತಿ ಪತ್ರ, ಈ ಆಸ್ತಿ ಪತ್ರ ಇಟ್ಕೊಂಡು ನಾನು ಇನ್ಮೇಲಿಂದ ರಾಜನ ಥರ ಬದುಕ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ಕುತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ ನಿಂತ್ಕೊಂಡು, ಈ ಗೋಡೆ ಈ ಕಡೆ ಎಂಟ್ರೆನ್ಸ್ ಹತ್ರ ಬಾಗ್ಲ ಹತ್ರ ನಿಂತ್ಕೊಂಡು ಎಲ್ಲನೂ ಪ್ರತಿಯೊಂದನ್ನು ಈ ಕಡೆ ಕೇಳಿಸ್ಕೊತಾ ಇರ್ತಾಳೆ. ಈ ಕಡೆ ಅವರು ಕೂಡ ಹೇಳ್ತಾನೆ ಇರ್ತಾನೆ, ನೋಡು ನಾನು ಇದನ್ನು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಮಾನ್ಯತನೇ ಅವ್ರಿಗೆ ಅವ್ರ ಗಂಡನ ಸೋಲಿಸಿದ್ದು ಬೇಕು ಅಂತಲೇ ಅವ್ರ ಗಂಡನ ಸೋಲಿಸಿ ನನ್ನ ಗೆಲ್ಲಿಸಿದ್ದು. ಯಾಕೆ ಅಂತ ಅಂದರೆ ಅವಳಿಗೆ ನನ್ನ ಕಡೆಯಿಂದ ಒಂದು ಕೆಲಸ ಆಗಬೇಕಿತ್ತು, ಅದಕ್ಕೆ ನಾನು ಈ ಕೆಲಸ ಮಾಡಿಕೊಡು ಅಂತ ನಾನು ಅವ್ಳು ಹೇಳಿದ್ದಕ್ಕೆ ಅವಳು ಈ ಥರ ಕೆಲಸ ಮಾಡಿಕೊಟ್ಟಿದ್ದು ಅಂತ ಹೇಳಿದಾಗ ಈ ಕಡೆ ಅಯ್ಯೋ ಇವನು ಎಷ್ಟು ಪಾಪಿ, ಇವನು ನಮ್ಮ ಅಮ್ಮಂಗೆ ಮೋಸ ಮಾಡ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಚಾರುಗೂ ಕೂಡ ಅನ್ನಿಸ್ತಾ ಇರುತ್ತೆ. ಇದೊಂದು ಪೇಪರ್ ರಿಜಿಸ್ಟರ್ ಆದರೆ ಸಾಕು, ನಾಳೆ ನಾನು ಇನ್ನು ಫುಲ್ ಬಿಂದಾಸಾಗಿರ್ತೀನಿ, ನಾನೇ ರಾಜನ ಥರ ಇರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಅವ್ರ ಮಗಳು ಅಂತೂ ಬೇಡ, ಅವಳಂತೂ ಪ್ರೆಗ್ನೆಂಟ್ ಲೇಡಿ, ಅವಳಂತೂ ಲೆಕ್ಕನೇ ಇಲ್ಲ.
ಇನ್ನು ಇವಳನ್ನ ಇವಳನ್ನ ಹೇಗಾದರೂ ಮಾಡಿ ಏನಾದರೂ ಒಂದು ಇವಳು ಹೆಂಗಾದರೂ ಒಂದು ಆಲ್ರೆಡಿ ನನಗೆ ಪೇಪರಲ್ಲಿ ಡ ಸೈನ್ ಮಾಡಿ ಕೊಟ್ಬಿಟ್ಟಿದ್ದಾಳೆ. ಇನ್ನು ನಾನು ಸೈನ್ ಮಾಡಿದ್ರೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಎಲ್ಲನೂ ನನ್ನ ಕಂಟ್ರೋಲಲ್ಲಿರುತ್ತೆ. ಅವಳ ಆಸ್ತಿ ಪ್ರತಿಯೊಂದೂ ಕೂಡ ಇನ್ನು ಮಾನ್ಯತೆ ಸೊಲ್ಯೂಷನ್ ಮಾನ್ಯತೆ ಟೆ ಸೊಲ್ಯೂಷನ್ ಎಲ್ಲನೂ ಕೂಡ ನನ್ನ ಇದರಲ್ಲೇ ಇರುತ್ತೆ. ಅದನ್ನು ಕೂಡ ನಾನೇ ಆ ಕಂಪ್ನಿನ ನಡೆಸ್ಕೊಂಡು ಹೋಗ್ಬೋದು. ಇನ್ನು ಅವ್ರ ಮನೆ ಆಸ್ತಿ ಅಂತಸ್ತು ಎಲ್ಲನೂ ಕೂಡ ನಾನೇ ಎಂಜಾಯ್ ಮಾಡ್ಬೋದು. ಒಂದು ಸಿಗ್ನೇಚರಿಂದ ಎಲ್ಲನೂ ಆಗುತ್ತೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಇವನೆಷ್ಟು ಮೋಸಗಾರ, ನಮ್ಮ ಅಮ್ಮಂಗೆ ಯಾಕೆ ಇದನ್ನೆಲ್ಲ ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಚಾರುನು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇದೇ ಖುಷಿಗೆ ನನಗೆ ಇನ್ನೊಂದು ಪೆಗ್ ಹೊಡಿಬೇಕು ಅಂತ ನನಗೂ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ಸೆಕ್ಸೋನು ಹೇಳ್ತಿರ್ಬೇಕಾದ್ರೆ ಸೆಕ್ಸೋನು ತುಂಬ ಖುಷಿಯಾಗಿರ್ತಾನೆ. ಇನ್ನೆಲ್ಲನೂ ಆಸ್ತಿ ಅಂತಸ್ತೆಲ್ಲ ನಾನೇ ಅನುಭವಿಸ್ತೀನಿ, ಯಾರು ಕೂಡ ಇದನ್ನು ತಡೆಯೋರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊತಾ ಇರ್ಬೇಕಾದ್ರೆ ಚಾರು ನಿಂತ್ಕೊಂಡು ಬಾಗ್ಲ ಹತ್ರನ ಎಲ್ಲನೂ ಕೂಡ ಕೇಳಿಸ್ಕೊತಾ ಇರ್ತಾಳೆ. ಇದನ್ನು ಈ ಕಡೆ ಯಾರಿಂದ ಹಿಂದೆಯಿಂದ ಒಬ್ಬ ಬಂದ್ಬಿಟ್ಟು ರೌಡಿ ಬಂದ್ಬಿಟ್ಟು ಇದನ್ನು ಚಾರು ನಿಂತಿರೋದು ನೋಡ್ಬಿಟ್ಟು ಯಾರು ಈ ಹುಡುಗಿ, ಯಾರು ಇವರು ಅಂತ ಹೇಳ್ಬಿಟ್ಟು ಅವನು ಕೂಡ ಗಾಬರಿ ಆಗ್ತಾನೆ. ಈ ಕಡೆ ಮುರಾರಿನ ರೂಮಿಂದ ಆಚೆ ಕರ್ಕೊಂಡ್ಬಂದ್ಬಿಟ್ಟು ಮುರಾರಿನ ಎಬ್ರಿಸೋಕ್ಕೆ ತುಂಬ ಪ್ರಯತ್ನ ಪಡ್ತಿರ್ತಾನೆ ramachari ಕೂಡ. ಅವನು ಪ್ರಜ್ಞೆನೇ ಇಲ್ದಿರೋ ಥರ ಆ ಥರ ಮಲಗಿರ್ಬೇಕಾದ್ರೆ ನೀರು ತೊಗೊಂಬಂದು ಅವ್ನ ಮುಖದ ಮೇಲೆ ಹೆಚ್ಚಿನ ಮೇಲಿಂದ ಅವನು ಕೂಡ ಮುರಾರಿಗೆ ಎದ್ದು ಚ ಮುರಾರಿ ಎದ್ದು ನಿನಗೆ ಪ್ರಜ್ಞೆ ಬಂದಿದೆ, ಏನಾಗ್ತಿದೆ ನಿನಗೆ, ಏನಾದರೂ ಹೇಳು ಅಂತ ಹೇಳ್ಬಿಟ್ಟು ramachari ಕೂಡ ಕೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಮುರಾರಿಗೆ ಪ್ರಜ್ಞೆನೂ ಬರುತ್ತೆ, ಅವನಿಗೆ ಎಚ್ಚರನೂ ಕೂಡ ಆಗುತ್ತೆ. ಈ ಕಡೆ ಮಾನ್ಯತನೂ ಕೂಡ ಅವನನ್ನು ಎಚ್ಚರ ಮಾಡ್ತಿದ್ರು ಕೂಡ ಲೆಕ್ಕಿಸ್ತಾನೆ. ಅವಳು ಕೂಡ ಅಲ್ಲಿರೋ ಗನ್ನ ತೊಗೊಂಡೋಗ್ಬಿಟ್ಟು ಅವನ್ನ ಶೂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾನೆ ಇರ್ತಾಳೆ. ಮುರಾರಿಗೆ ಎಚ್ಚರ ಆಗುತ್ತೆ. ಮುರಾರಿ ಕೂಡ ramachari ನಾನು ಬದುಕಿದ್ದೀನ ಅಂತೇಳಿ ಅವನು ಕೂಡ ಕೇಳ್ತಿರ್ತಾರೆ. ಈ ಕಡೆ ramachari ಈ ಕಡೆ ಮಾನ್ಯತೆ ಓಡಾಡ್ತಿರೋದನ್ನ ನೋಡ್ಬಿಟ್ಟು ರಾಮಾಚಾರಿನೂ ಕೂಡ ಅವಳನ್ನ ಶೂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿರೋ ಒಂದು ಪಾಟಿಗೆ ಶೂಟ್ ಮಾಡ್ತಾರೆ. ಆ ಪಾಟು ಈ ಗನ್ನು ಈ ಶೂ ಇದು ಈ ಬುಲೆಟು ಆ ಪಾಟಿಗೆ ಹೋಗ್ಬಿದ್ದಿದೆ, ನೆಕ್ಸ್ಟು ನೀನೇನಾದರೂ ಅಲ್ಲಾಡಿದ್ರೆ ನಿನ್ ನಿನಗೆ ಬೀಳ್ಬಿಡುತ್ತೆ, ಹುಷಾರಾಗಿರು, ಕುತ್ಕೋ ಸುಮ್ಮನೆ ಅಂತೇಳಿ ಎಚ್ಚರಿಸ್ತಾ ಇರ್ತಾನೆ ಮಾನ್ಯತೆಗೆ. ಈ ಕಡೆ ಮಾನ್ಯತೆ ಇರೋದು ನೋಡ್ಬಿಟ್ಟು ಮುರಾರಿಗೆ ತುಂಬ ಕೋಪ ಬರ್ತಿರುತ್ತೆ ಅವಳ ಮೇಲೆ. ಸುಮ್ಮನೆ ಬಿಡಲ್ಲ ಕಣೆ ನಿನ್ನ ಅಂತ ಹೇಳ್ಬಿಟ್ಟು ಅಲ್ಲಿರೋ ಮಚ್ಚನ್ನ ನೋಡ್ತಾರೆ. ಆ ಮಚ್ಚನ್ನ ತೊಗೊಂಡು ಅವಳಿಗೆ ಕೊಚ್ಚಬೇಕು ಅಂತ ಹೇಳ್ಬಿಟ್ಟು ಓಡಾಡೋದಕ್ಕೆ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಮುರಾರಿ ನಿನಗೇನಾಗಿದೆ, ನಿಂಗೇನು ತಲೆ ಕೆಟ್ಟಿದ್ಯಾ, ಸುಮ್ಮನೆ ಇರೋ, ಅವಳಿಗೆ ಅವ್ರಿಗೆ ಯಾಕೆ ಈ ಥರ ಎಲ್ಲ ಮಾಡ್ತಿದ್ಯಾ ನೀನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸುಮ್ಮನೆ ಬಿಡಬಾರ್ದು ramachari ಇಂಥವ್ರನ್ನೆಲ್ಲ, ಇಂಥವ್ರಿಂದನೇ ನಮ್ಮ ದೇಶ ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನು ಕೊಲೆ ಮಾಡೋದಕ್ಕೆ ಸಾಯಿಸ ಏನು ಬದುಕಿಸೋದಕ್ಕೆ ನಮ್ಗೆ ಯಾವುದೂ ಅವಶ್ಯಕತೆ ಇಲ್ಲ, ನಾವು ಯಾರೂ ಅಲ್ಲ, ದೇವರೇ ಎಲ್ಲ ನೋಡ್ಕೊತಾನೆ, ದೇವರೇ ಹುಟ್ಸಿರೋದು ಹುಟ್ಸಿರೋದ್ ಮೇಲಿಂದ ಅವನೇ ಇದನ್ನೆಲ್ಲ ನೋಡ್ಕೊತಾನೆ ಬಿಡು, ನಾವು ಯಾಕೆ ಇದನ್ನೆಲ್ಲ ತಲೆ ಕೆಡ್ಸ್ಕೋಬೇಕು, ಸುಮ್ಮನೆ ಇರು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿರೋ ಗನ್ನ ಶೂಟ್ ಶೂಟ್ ಮಾಡೋದಕ್ಕೆ ಅಂದರೆ ಬುಲೆಟ್ಸ್ ಎಲ್ಲ ತುಂಬ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿರೋದು ಎದ್ದು ಪಾಟ್ಸ್ಗೆಲ್ಲ ಹೊಡೆದಾಕ್ಬಿಟ್ಟು ಬುಲೆಟ್ಸ್ನೆಲ್ಲ ಅಲ್ಲಿಂದ ಖಾಲಿ ಮಾಡಿಬಿಟ್ಟು ಅವಳ ಮುಖದ ಮೇಲೆ ಹೋಗಿ ಎಸಿತಾನೆ ಈ ಕಡೆ ramachari, ತಗೋ ಇದರಿಂದ ತಾನೇ ಇಷ್ಟೊಂದೆಲ್ಲ ಆಟ ಆಡ್ತೀಯ, ಇವಾಗ ಆಟ ಆಡು, ಇದು ಅಷ್ಟೇ, ನೀನು ಇರೋ ತನಕ ಅದು ಅದ್ರಲ್ಲಿ ಬತ್ ಅದ್ರಲ್ಲಿ ಜೀವ ಇರೋ ತನಕ ಅಷ್ಟೇ ನೀನು ಆ ಆಟ, ಇಲ್ಲಾಂದರೆ ಏನೂ ಇಲ್ಲ. ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನ್ ಮಾಡ್ತಿದ್ದೀನಿ, ನೀನು ಯಾವತ್ತೂ ನನ್ನ ಫ್ಯಾಮಿಲಿ ವಿಷಯಕ್ಕೆ, ಚಾರು ಮೇಡಮ್ ವಿಷಯಕ್ಕೆ, ನನ್ನ ಮಗು ವಿಷಯಕ್ಕೆ ಬಂದರೆ ಸುಮ್ಮನೆ ಬಿಡಲ್ಲ. ಇವತ್ತೇನೋ ನಿನ್ನ ಬಿಟ್ಟು ಹೋಗ್ತಿದ್ದೀನಿ, ಇವತ್ತು ನಿನ್ನ ಕ್ಯಾಚಸ್ ಸರಿ ಇದೆ, ನೆಕ್ಸ್ಟ್ ಟೈಮ್ ಏನಾದರೂ ನೀನೇನಾದ್ರು ನನ್ನ ಮನೆ ವಿಷಯಕ್ಕೆ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಏನಾದರೂ ಬಂದರೆ ನೀನು ಹುಟ್ಟಿಲ್ಲ ಅಂತ ಅನ್ನಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ramachari ಮಾನ್ಯತೆಗೆ ತುಂಬ ವಾರ್ನ್ ಮಾಡಿ ಹೇಳ್ತಾ ಇರ್ತಾನೆ.
ಮಾನ್ಯತೆಗೆ ತುಂಬ ಕೋಪ ಬರ್ತಿರುತ್ತೆ. ಮುರಾರಿ ನಾವು ಇಲ್ಲಿದ್ದರೆ ಸರಿಯಾಗಲ್ಲ, ಬಾ ಇಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಮುರಾರಿನ ಕರ್ಕೊಂಡು ramachari ಅಲ್ಲಿಂದ ಹೊರಟೋಗ್ತಾನೆ. ಛೇ, ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತು, ಈ ಥರ ಎಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮಾನ್ಯತೆ ಕೂಡ ಅಂದ್ಕೊತಾ ಇರ್ತಾಳೆ. ಈ ಕಡೆ ಸೆಕ್ಸನನ್ನು ಕೂಡ ಎಲ್ಲನೂ ಕೂಡ ಪ್ಲ್ಯಾನ್ ಎಲ್ಲ ರಿವೀಲ್ ಮಾಡ್ತಿರ್ತಾನೆ. ಈ ಕಡೆ ಎಲ್ಲನೂ ಕೂಡ ಕೇಳಿಸ್ಕೊತಾ ಇರ್ತಾಳೆ. ಈ ಕಡೆ ಚಾರುನು ಕೂಡ ಎಲ್ಲ ಕೇಳಿಸ್ಕೊತಾ ಇರ್ಬೇಕಾದ್ರೆ ಬಾಗ್ಲ ನಿಂತ್ಕೊಂಡು ಆ ರೌಡಿನೂ ಕೂಡ ಚಾರು ಹಿಂದೆನೇ ನಿಂತ್ಕೊಂಡು ಇವಳು ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಆ ರೌಡಿನೂ ಕೂಡ ನೋಡ್ತಾ ಇರ್ತಾರೆ. ಇವಳಿಗೆ ಏನಾದರೂ ಮಾಡ್ಬೇಕಂತ ಹೇಳ್ಬಿಟ್ಟು ಅಲ್ಲಿರೋ ಕೋಲ್ನ ತೊಗೊಂಡೋಗ್ಬಿಟ್ಟು ನಿಂತ್ಕೊತಾರೆ. ಏ ಯಾರು ನೀನು, ಯಾಕೆ ಇಲ್ಲಿ ಬಂದಿದ್ಯಾ ಅಂತೇಳಿ ಜೋರು ಮಾಡಿ ಕೇಳ್ತಿರ್ಬೇಕಾದ್ರೆ ಏನು ಕೆಲಸ ಇದೆ ಅಲ್ಲಿ ನಿನಗೆ ಅಂತ ಅಂದಾಗ ನಾನು ಇಲ್ಲಿ ಮನೆ ಕೆಲಸಕ್ಕೆ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿ ಅವಳು ಕೂಡ ಹೇಳ್ತಾಳೆ. ಮನೆ ಕೆಲಸದವಳ ಥರ ಇಲ್ವಲ್ಲ ನೀನು ಅಂತ ಹೇಳಿ ಅಂದಾಗ ಈ ಕಡೆ ಮನೆ ಈ ಕಡೆ ಚಾರುಗೆ ಏನು ಮಾಡ್ಬೇಕಂತನೂ ಅವಳಿಗೂ ಗೊತ್ತಾಗ್ತಿರಲ್ಲ. ಇಲ್ಲ ಅಣ್ಣ, ನಾನು ಮನೆ ಕೆಲಸಕ್ಕೆ ಹುಡ್ಕ ಮನೆ ಕೆಲಸ ಹುಡ್ಕೊಂಡು ಬಂದಿದ್ದೀನಿ ಅಲ್ಲಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಹಿಂದೆ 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 ಅಂತ ಹೋಗ್ಬಿಟ್ಟು ಅಲ್ಲಿರೋ ಒಂದು ಪಾಟ್ನ ತೊಗೊತಾಳೆ ಕೈಗೆ. ಕೈಗೆ ತೊಗೊಂಡು ಅವ್ನ ತಲೆನ ಹೊಡಿತಾಳೆ. ಅದರಿಂದ ಆ ಕಡೆಯಿಂದ ಅವ್ನ ತಲೆನ ಹೊಡೆದ್ಬಿಟ್ಟು ಅವನು ಕೂಡ ತುಂಬ ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದನ್ನು ಕಿರ್ಚಿದ ತಕ್ಷಣ ಅಕ್ಕಪಕ್ಕ ಇರೋ ಹುಡುಗರೆಲ್ಲ ಏ ಏನೋ ಸೌಂಡ್ ಬಂತು ಕಣೋ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏ ಇಲ್ಲ ಕಣೋ, ಯಾರೋ ಫೋನಲ್ಲಿ ರೀಲ್ಸ್ ನೋಡ್ತಿರ್ಬೋದು ಅಷ್ಟೇ ಬಿಡೋ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ನನಗೆ ಯಾರೋ ಸೌಂಡ್ ಮಾಡ್ದಂಗೆ ಆಯಿತು, ಯಾರೋ ಕಿರ್ಚ್ದಂಗೆ ಆಯಿತು ಅಂತ ಹೇಳಿ ಅವನು ಕೂಡ ಹೇಳ್ತಿರ್ಬೇಕಾದ್ರೆ, ಹಾಗೇನಿಲ್ಲ ಯಾರೂ ಕಿರ್ಚಿಲ್ಲ ಬಿಡು, ಸುಮ್ಮನೆ ಯಾರೋ ರೀಲ್ಸ್ ನೋಡ್ತಿರ್ತಾರೆ, ಈಗೆಲ್ಲ ಫೋನಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ ಕಣೋ, ಯಾರು ಏನೋ ರೀ ನೋಡ್ತಿರ್ತಾರೆ ವೀಡಿಯೋಸು ಅಂತ ಹೇಳಿ ಅವನು ಕೂಡ ಅಲ್ಲಿರೋನಿಗೆ ಇನ್ನೊಬ್ಬನಿಗೆ ಸಮಾಧಾನ ಮಾಡಿ ಅವನು ಕೂಡ ಅಲ್ಲೇ ಪಕ್ಕದಲ್ಲಿ ಕೂರಿಸ್ಕೊತಾನೆ. ಚಾರುನು ಕೂಡ ಅವನಿಗೆ ತಲೆಗೆ ಹೊಡೆದ ಮೇಲಿಂದ ಅವಳು ಕೂಡ ಅಲ್ಲಿರೋದನ್ನೆಲ್ಲನೂ ಅವಳು ಗಂಡ್ ಅವ್ನು ಅವನನ್ನು ಬಾಯಿ ಕಟ್ಟಾಕ್ಬಿಟ್ಟು ಅವನಿಗೆ ತಲೆಗೆ ಹೊಡೆದ್ಬಿಟ್ಟು ಅಲ್ಲಿರೋ ಒಂದು ದಾರದಲ್ಲಿ ಅವನ್ನ ಚೆನ್ನಾಗಿ ಕಟ್ಬಿಟ್ಟು ಅವಳನ್ನ ಅಲ್ಲಿಂದ ಎಸ್ದು ಬಿಡ್ತಾಳೆ ಅವಳನ್ನು ಕೂಡ. ಈ ಕಡೆ ಮುರಾರಿ ಮತ್ತು ಮತ್ತು ramachariನೂ ಇಬ್ಬರೂ ನಿಂತ್ಕೊಂಡು ನಿನ್ಗೇನು ತಲೆ ಕೆಟ್ಟಿದ್ಯಾ, ಅವನ್ನ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಮಚ್ಚೆತ್ಕೊಂಡು ಹೋಗ್ತಿದ್ದೀನಿ ಹೋಗ್ತಿದ್ಯಲ್ಲ, ನಾವು ಪೂಜೆ ಮಾಡೋರು ಕಣೋ, ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ನಮ್ಮ ಕೈಯಿಂದ ಏನೇನು ತೀರ್ಥ ಮಂಗಳಾರತಿ ಅಷ್ಟೇ ಆಗಬೇಕಾಗಿದ್ದು ಹೊರತು ಈ ಥರ ಕೆಟ್ಟ ಕೆಲಸ ಅಲ್ಲ, ನಿಂಗೆ ತಲೆ ಕೆಟ್ಟಿದ್ಯಾ, ಏನು ನನಗೇನು ಕಷ್ಟ ಬಂದಿದೆ ನೀನು ಅಂದ್ಕೊಂಡಿದ್ಯಾ, ಪ್ರಪಂಚದಲ್ಲಿ ಯಾರಿಗೂ ಕಷ್ಟನೇ ಬಂದಿಲ್ಲ, ಅದ್ರ ಮುಂದೆ ನಂದೇನು ಕಷ್ಟ ಅಲ್ವೇ ಅಲ್ಲ ಕಣೋ, ಅಂಥ ಸಂದರ್ಭ ಬಂದಾಗ ನಾನೇ ಏನು ಎಲ್ಲನೂ ಎದುರಿಸ್ಕೊತೀನಿ, ನೀನು ಯಾಕೆ ಇದಕ್ಕೆ ಬಗ್ಗೆ ಹೋಗ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಈಗ ನಿನ್ನನ್ನು ಉಳಿಸ್ಕೊಳ್ಳೋದಕ್ಕೆ ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ, ಅವ್ರು ಬ ದೇವರೇ ಅವ್ರನ್ನ ಹುಟ್ಟಿಸಿದ್ದಾನೆ ಅಂತ ಅಂದಮೇಲೆ ಸಾಯಿಸೋದು ಅವನಿಗೆ ಬಿಟ್ಟಿದ್ದು, ನಾವು ಸಾಯಿಸೋ ಅವಶ್ಯಕತೆ ಇಲ್ಲ, ನಾವು ಸಾಯಿಸೋ ವಿಷಯಕ್ಕೆ ಹೋಗಬಾರ್ದು, ಎಲ್ಲನೂ ಆ ದೇವರೇ ನೋಡ್ಕೊತಾರೆ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಆಗಿಬಿಡ್ಬೇಕು, ಕೆಟ್ಟದ್ದು ಒಳ್ಳೇದೆಲ್ಲನೂ ದೇವರು ಇಲ್ಲೇ ತೋರಿಸ್ತಾರೆ ಅವರಿಗೆ ಅಂತ ಹೇಳ್ಬಿಟ್ಟು ramachariನೂ ಕೂಡ ಹೇಳ್ತಿರ್ತಾರೆ. ಚಾರು ಮೇಡಮ್ ವೆಯ್ಟ್ ಮಾಡ್ತಿರ್ತಾರೆ, ಬಾ ಇಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಮುರಾರಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಚಾರುನು ಕೂಡ ಅವನ್ನ ಕಟ್ಬಿಟ್ಟು ಅಲ್ಲಿಂದ ಎಸ್ದಾಗ ಈ ಕಡೆ ಅವನಿಗೆ ಇನ್ನೊಬ್ಬನಿಗೆ ಗೊತ್ತಾಗ್ತಾ ಇರಲ್ಲ, ಯಾಕಂದರೆ ಅವನ ಮೇಲೆ ಕಾರ್ಪೆಟ್ ಮುಚ್ಚಿರ್ತಾಳೆ, ಅವಳಿಗೆ ಗೊತ್ತಾಗ್ತಿರಲ್ಲ, ಏನು ಸೌಂಡ್ ಬರ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಅಲ್ಲಿರೋರ್ನೆಲ್ಲರೂ ಕರಿತಾ ಇರ್ತಾನೆ. ಬನ್ನಿ ಬನ್ನಿ ಎಲ್ಲರೂ ಯಾರ್ಯಾರಿದ್ದೀರಾ, ಶಶಿ ಕುಮಾರ ಯಾರ್ಯಾರಿದ್ದೀರಾ ಎಲ್ಲರೂ ಬನ್ನಿ ಅಂತ ಹೇಳ್ಬಿಟ್ಟು ಅವನು ಕೂಡ ಕರೆದ್ಬಿಟ್ಟು ಅವ್ರನ್ನೆಲ್ಲರೂ ಕೂಡ ಸೈಡಿಗೆ ಕರ್ಕೊಂಡೋಗಿ ಏನೋ ಮಾತಾಡೋದಕ್ಕೆ ಅಂತೇಳಿ ಅವನು ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಇನ್ನೊಬ್ಬ ದಯಾನಂದ ಅಂತ ಹೇಳ್ಬಿಟ್ಟು ಅವನು ಕೂಡ ಬರ್ತಾನೆ. ಯಾರು ಯಾರು ಇವರು ಅಂತ ಹೇಳಿ ಅವನು ಕಡೆ ತಕ್ಷಣ ಕೇಳಿದಾಗ, ಇವನು ದಯಾನಂದ ಸರ್, ಇವನನ್ನು ಹುಡುಕ್ತಿದ್ರಲ್ಲ ನೀವು, ನಿಮ್ಮ ಪರವಾಗಿ ಅವನು ಸಾಕ್ಷಿ ಹೇಳಿದಾನಲ್ವಾ ಅಂತ ಹೇಳಿ ಅವರು ಕೂಡ ಹೇಳಿದಾಗ, ಹೌದೌದು ಇವನೇ ಅವನಾ, ಎಷ್ಟು ಧೈರ್ಯ ಇರಬೇಕಾದ್ರೆ ನೀನು ನನ್ನ ಪರವಾಗಿ ಸಾಕ್ಷಿ ಹೇಳಿದ್ದೆ, ನನ್ನ ಪರವಾಗಿ ವಿರುದ್ಧವಾಗಿ ಹೇಳಿದ್ಯಾ ನೀನು, ಎಷ್ಟಿರಬೇಕು, ನನ್ನ ಮುಂದೆ ಯಾರೂ ನಿಂತ್ಕೊಳ್ಳೋ ಇದಿರಲ್ಲ, ಅಂಥದ್ರಲ್ಲಿ ನೀನು ನನ್ನ ಮುಂದೆನೇ ನಿಂತ್ಕೊಂಡು ನನಗೆ ಈ ಥರ ಹೇಳಿದ್ಯಲ್ವ ನೀನು ಅಂತ ಹೇಳಿದಾಗ, ಇಲ್ಲ ಸರ್ ನಮಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಹಂಗಾಗಿ ಹೇಳಿದೆ, ಸಾರಿ ಕ್ಷಮಿಸ್ಬಿಡಿ ಸರ್ ಅಂತ ಅವನು ತುಂಬ ಬೇಡ್ಕೊತಾ ಇರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ, ನನ್ನ ಇನ್ನೊಬ್ಬರ ಮುಂದೆ ತಲೆ ತಗ್ಸೋಂಗೆ ಮಾಡಿದ್ಯಾ ಅಂತ ಅಂದ್ಮೇಲೆ ನಿನ್ನ ಜೀವನ ಪರ್ಯಂತ ಇರಲೇಬಾರ್ದು, ಏನೋ ಜೀವನ ಪರ್ಯಂತ ನೀನು ಇರಲೇಬಾರ್ದು, ನಿನ್ನ ಸಾಯಿಸೋ ತನಕ ನನಗೆ ನೆಮ್ಮದಿನೇ ಇಲ್ಲ ಅಂತೇಳಿ ಅವನು ಕೂಡ ಹೇಳ್ತಾ ಇರ್ತಾನೆ. ಇಲ್ಲ ಸರ್ ನಿಮಗೆ ಕಾಲಿಗೆ ಹಿಡ್ದು ಬೇಡ್ಕೊತೀನಿ, ನಾನು ಈ ಥರ ಕೆಲಸ ಮಾಡಲ್ಲ, ನೆಕ್ಸ್ಟ್ ಟೈಮು ಬಿಟ್ಬಿಡಿ ಅಂತಂದಾಗ, ಇದಕ್ಕೂ ಮುಂಚೆ ಕೆಲಸ ಮಾಡಿದ್ದಿಲ್ಲ, ಅದಕ್ಕೆ ನಾನೇನು ಮಾಡಬೇಕಾಗಿದೆ ಹೇಳು, ಅದಕ್ಕೆ ನಿನ್ನ ಸಾಯಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಚಾಕು ಕೊಡ್ರು ಅವನಿಗೆ, ಚಾಕು ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿರೋನಿಗೆ ಕೇಳಿಬಿಟ್ಟು ಚಾಕು ತೊಗೊಂಡು ಅವನಿಗೆ ಚೆನ್ನಾಗಿ ಹೊಟ್ಟೆಗೆ ಚುಚ್ತಾನೆ. ನೆಕ್ಸ್ಟ್ ಟೈಮಿಂದ ನಾನು ಈ ಥರ ಮರ್ಡ್ರೆಲ್ಲ ಮಾಡಲ್ಲ, ನನಗೆ ರಕ್ತ ಅಂದರೆ ನನಗೆ ಆಗಲ್ಲ, ರಕ್ತ ಅಂಟಿರೋ ಮ ಕೈ ಅಂದರೆ ನನಗೆ ಮುಂಚೆನೇ ಆಗಲ್ಲ, ಕೈ ಕೊಟ್ಟರೆ ನೀರು ಕೊಟ್ಟರೆ ಕೈ ತೊಳ್ಕೊತೀನಿ ಅಂತ ಹೇಳ್ಬಿಟ್ಟು ಅವ್ನ ಅವನ ಮೇಲೇ ಕೈ ರಕ್ತದ ನೀರೆಲ್ಲ ಅವನ ಮೇಲೆ ಮೇಲೆ ಹಾಕ್ ಹಾಕ್ತಿರ್ತಾನೆ. ನೆಕ್ಸ್ಟ್ ಟೈಮಿಂದ ಈ ಥರ ಎಲ್ಲ ಮರ್ಡ್ರ್ ಮಾಡಬೇಕು ಅಂತಂದರೆ ನನಗೆ ಈ ಥರ ರಕ್ತದ ಮರ್ಡ್ರ್ ಅಂದರೆ ನನಗೆ ಇಷ್ಟ ಇಲ್ಲ, ಏನಿದ್ರೂ ವಿತೌಟ್ ರಕ್ತ ಆ ಥರನೇ ಇಷ್ಟ. ಇವ್ರನ್ನ ತೊಗೊಂಡೋಗಿ ಮಾಮೂಲಿ ಜಾಗಕ್ಕೆ ಹಾಕಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ದಾರಿಲಿ ಬರ್ತಾ ಈ ಕಡೆ ramachari Murari ಇಬ್ಬರು ಕೂಡ ದಾರಿಲಿ ಗಾಡೀಲಿ ಬರ್ತಿರ್ಬೇಕಾದ್ರೆ ಗಾಡಿ ಮ ದಾರಿ ಮಧ್ಯೆ ಅವನು ಗಾಡಿ ನಿಂತು ಬಿಡುತ್ತೆ. ಏನಾಗಿದೆ ramachari, ಯಾಕೆ ಗಾಡಿ ನಿಲ್ಲಿಸ್ದೆ ಅಂತ ಕೇಳಿದಾಗ ಏನಾಗಿದೆ ಅಂತ ಗೊತ್ತಿಲ್ಲ ಮುರಾರಿ ಅಂತ ನೋಡಿದಾಗ ಪೆಟ್ರೋಲ್ ಇರಲ್ಲ ಗಾಡೀಲಿ. ಅಯ್ಯೋ ಪೆಟ್ರೋಲ್ ಇಲ್ಲ, ನಾನು ಗಾಬರಿಲಿ ಮನೇಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಮರ್ತೋಗ್ಬಿಟ್ಟೆ ಅಂತ ಹೇಳ್ದಾಗ ಇವಾಗ ಏನು ಮಾಡೋದು ಹೇಳು ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ಬಾ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾರೆ ಅನ್ನೋ ಗಾಡಿ ತಳ್ಕೊಂಡು ಅಲ್ಲೇನಾದರೂ ಪೆಟ್ರೋಲ್ ಬಂಕ್ ಸಿಕ್ಕಿದ್ರೆ ಅಲ್ಲೇ ಹಾಕ್ಸೋಣ ಅಂತ ಮುರಾರಿ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಪೆಟ್ರೋಲ್ ತಳ್ಕೊಂಡು ಬರ್ತಿರ್ಬೇಕಾದ್ರೆ ಪೆಟ್ರೋಲ್ ಬಂಕ್ ಎಲ್ಲೂ ಸಿಕ್ಕಿಲ್ಲ, ಇದೇ ಥರ ನಡ್ಕೊಂಡೋದ್ರೆ ಸುಸ್ತಾಗುತ್ತೆ, ಈ ಗಾಡಿ ನಿಲ್ಲಿಸ್ಬಿಟ್ಟು ಇಬ್ಬರೇ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ramachari ಕರ್ಕೊಂಡು ಹೋಗ್ತಾನೆ. ಈ ಕಡೆ ನೆಕ್ಸ್ಟು ಸೆಕ್ಸೋನ ಕೂಡ ಎಲ್ಲ ಪ್ಲ್ಯಾನನ್ನು ಕೂಡ ಈ ಕಡೆ ಅವನ ಅಸಿಸ್ಟೆಂಟ್ ಹತ್ರ ಎಲ್ಲನೂ ಕೂಡ ಹೇಳ್ತಾ ಇರ್ತಾನೆ. ಈ ಫೈಲ್ ಇದ್ದರೆ ತುಂಬ ಇಂಪಾರ್ಟೆಂಟ್, ಈ ಫೈಲ್ ಇದ್ರೇ ನನ್ನ ಜೀವನ ಆರಾಮಾಗಿರೋಕ್ಕಾಗುತ್ತೆ, ಇಲ್ಲಾಂದರೆ ಏನೂ ಮಾಡೋದಕ್ಕಾಗಲ್ಲ. ಈ ಫೈಲ್ ಇದ್ದರೆ ನಾನು ಆರಾಮಾಗಿ ರಾಜನ ಥರ, ಅಂದರೆ ಏನು ರಾಜ ರಾಜನ ಥರ ಇರ್ತೀನಿ ನಾನು, ಇದನ್ನು ಸೇಫಾಗಿ ಎಲ್ಲನೂ ಎತ್ತಿಕ್ಬೇಕು, ಇದೇ ಖುಷಿಗೆ ನನಗೆ ಇನ್ನೊಂದು ಪೆಗ್ ಬೇಕು ಅಂತ ಅನ್ನಿಸ್ತಿದೆ, ನೀನು ಕೋಲ್ಡ್ ಕಾ ನೀನೇನಾದರೂ ಇನ್ನೊಂದು ಪೆಗ್ನ ಮಿಕ್ಸ್ ಮಾಡ್ತಿರು, ನಾನು ಅಷ್ಟರಲ್ಲಿ ಹೋಗ್ಬಿಟ್ಟು ಈ ಫೈಲ್ನ ಎತ್ತಿಕ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಸೆಕ್ಸೋನ ಕೂಡ ಹೇಳ್ತಾ ಇರ್ತಾನೆ. ಸರಿ ಸರ್ ನೀವು ಹೋಗಿ ಬನ್ನಿ, ನಾನು ಇನ್ನೊಂದು ಇನ್ನೊಂದು ಸಲ ಪೆಗ್ನೆಲ್ಲನೂ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಕೂಡ ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಸೆಕ್ಸೋನು ಕೂಡ ಫೈಲ್ ತೊಗೊಂಡು ಹೋಗ್ತಾ ಇರ್ತಾನೆ. ಅವನಿಗೆ ನಿಂತ್ಕೊಳ್ಳೋಷ್ಟು ಶಕ್ತಿನೂ ಅವನಿಗೂ ಇರಲ್ಲ. ಈ ಕಡೆ ಅವನು ಹೋಗೋದನ್ನು ನೋಡ್ಬಿಟ್ಟು ಈ ಕಡೆ ಚಾರುನು ಕೂಡ ನಿಂತ್ಕೊಂಡಿರ್ತಾಳೆ. ಚಾರುನು ಕೂಡ ಅವ್ರ ಮನೆ ಒಳಗಡೆ ಬಂದುಬಿಟ್ಟು ಎಲ್ಲನೂ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅವನಿಗೆ ಎಲ್ಲಿ ಫೈಲ್ ಇಡ್ತಾನೆ, ಅವ್ನು ಎಲ್ಲಿ ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಹಿಂದೆಯಿಂದ ಹೋಗ್ತಾ ಅವಳು ಒಂದು ಪಾಟ್ನ ಕೆಳಗೆ ಬೀಳ್ಸಾಕ್ಬಿಡ್ತಾಳೆ. ಇದನ್ನು ಅವನ ಅಸಿಸ್ಟೆಂಟ್ ಕೂಡ ಗಮನಿಸ್ತಾನೆ. ಯಾರಿದು, ಯಾರೋ ಇದ್ದಂಗೆ ಆಯ್ತಲ್ಲ, ಯಾರೋ ಪಾಟ್ ಬೀಳಿಸ್ದಂಗೆ ಆಯ್ತಲ್ಲ, ಯಾರಿರ್ಬೋದು ಅಂತ ಹೇಳಿ ನೋಡೋ ಅಷ್ಟರಲ್ಲಿ ಈ ಕಡೆ ಇವರು ಬಂದರೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚಾರು ಏನು ಮಾಡ್ತಾಳೆ, ಅಲ್ಲಿರೋ ಕಬೋರ್ಡ್ ಒಳಗೆ, ರೂಮ್ ಒಳಗೆ ಕಬೋರ್ಡ್ ಒಳಗೆ ಒಳಗಡೆ ಹೋಗಿ ಕುತ್ಕೊಬಿಡ್ತಾಳೆ. ಸರಿ ಆಯಿತು, ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾಯ್ತಲ್ಲ, ಬಾ ಹೋಗಿ ನೋಡೋಣ ಅನ್ನೋಷ್ಟರಲ್ಲಿ ಇರು ಚಾರು ಮೇಡಮ್ ಒಂದ್ಸಲ ಫೋನ್ ಮಾಡ್ತೀನಿ ಅಂತ ಹೇಳಿ ಅಂದಾಗ ಚಾರು ಆಲ್ರೆಡಿ ಕಬೋರ್ಡಲ್ಲಿ ಇರ್ತಾಳೆ. ಆ ಫೋನ್ ಅಲ್ಲೇ ರಿಂಗ್ ಆಗ್ತಿರುತ್ತೆ. ಯಾವುದೋ ಫೋನ್ ರಿಂಗ್ ಆಗ್ತಿದ್ದಿಲ್ಲ, ಏನು ವಿಷಯ ಅಂತ ಹೇಳ್ಬಿಟ್ಟು ಅಸಿಸ್ಟೆಂಟ್ ಕೂಡ ಡೌಟ್ ಬಂದಾಗ ಅಲ್ಲಿ ಹೋಗ್ಬಿಟ್ಟು ಅವನು ಕೂಡ ಕಬೋರ್ಡ್ ತೆಗ್ದು ನೋಡಿದಾಗ ರಾ ಈ ಕಡೆ ಚಾರು ಕಬೋರ್ಡ್ ಒಳಗಡೆ ಕೂತಿರ್ತಾರೆ. ಈ ಕಡೆ ಅಸಿಸ್ಟೆಂಟ್ ಕೈಯಲ್ಲಿ ಅವಳು ಸಿಕ್ಕಾಕೊಬಿಡ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಮುಕ್ತಾಯ್ತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಎಲ್ಲರಿಗೂ take care, bye bye, thanks for watching.